ಸ್ನೇಹಿತರೆ, Borewell Recharging ಹೇಗೆ? ಬತ್ತಿದ ಬೋರ್ವೆಲ್ಗಳಿಗೆ ಮರುಜೀವ ಕೊಡೋದು ಹೇಗೆ? ನಮಸ್ಕಾರ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಬದುಕಿನ ಜಂಜಾಟದಲ್ಲಿ ಒಂದೇ ಸಮನೆ ಓಡ್ತಾ ಇರೋ ನಮಗೆ ಪ್ರಕೃತಿ ಇತ್ತೀಚಿನ ವರ್ಷಗಳಲ್ಲಿ ರಿಯಾಲಿಟಿ ಚೆಕ್ ಕೊಡ್ತಾ ಇದೆ. ಕೆಲವೊಂದ್ಸಲ ಚೆಕ್ ಮೇಟ್ ಕೂಡ ಮಾಡ್ತಾ ಇದೆ. ಇತ್ತೀಚೆಗೆ ಕೋವಿಡ್ ಬಂತು, ನಮ್ಮ ಕಣ್ಣಿಗೆ ಕಾಣದೆ ನಮ್ಮ ಜೀವವನ್ನೇ ಅಲ್ಲಾಡಿಸ್ಬಿಡ್ತು. ಈ ವರ್ಷ ಹೀಟ್ ವೇವ್ ಮತ್ತು ಬಿಸಿಲು ನಮ್ಮನ್ನು ಟೆಸ್ಟ್ ಮಾಡ್ತಾ ಇದೆ. ಟೆಂಪ್ರೇಚರ್ ದಾಖಲೆಗಳೆಲ್ಲ ಈ ವರ್ಷ ಬ್ರೇಕ್ ಆಗ್ತಾ ಇದೆ. ಕಳೆದ ನಲವತ್ತೊಂದು ವರ್ಷಗಳಲ್ಲೇ ಮೊದಲ ಬಾರಿಗೆ ಏಪ್ರಿಲ್ನಲ್ಲಿ ಬೆಂಗಳೂರಲ್ಲಿ ಒಂದು ಹನಿ ಮಳೆಯಾಗಿಲ್ಲ. ನೀರಿನ ಹಾಹಾಕಾರ ಸಿಕ್ಕಾಪಟ್ಟೆ ಇದೆ. ಬೋರ್ವೆಲ್ಗಳು ಡ್ರೈ ಆಗಿ ಹೋಗಿವೆ. ಕೇವಲ ಬೆಂಗಳೂರಲ್ಲೇ ಹದಿನಾಲ್ಕು ಸಾವಿರದಲ್ಲಿ ಅರ್ಧಕ್ಕರ್ಧ ಫಿಫ್ಟಿ ಪರ್ಸೆಂಟ್ ಏಳು ಸಾವಿರ ಬೋರ್ವೆಲ್ಗಳು ಡ್ರೈ, ಖಾಲಿ, ನೀರೇ ಬರ್ತಾ ಇಲ್ಲ. ಹಾಗಿದ್ರೆ ಈ ಬೋರ್ವೆಲ್ಗಳಿಗೆ ಮರುಜೀವ ಕೊಡೋದು ಹೇಗೆ? ಬತ್ತಿರೋ ಬೋರ್ವೆಲ್ಗಳಲ್ಲಿ ಮತ್ತೆ ನೀರನ್ನ ಬರೋ ಹಾಗೆ ಮಾಡೋದು ಹೇಗೆ? Borewell ರೀಚಾರ್ಜ್ ಮಾಡೋದು ಹೇಗೆ? ಡ್ರೈ ಆಗಿ ಹೋಗಿರೋ ನಿಮ್ಮ ಬೋರ್ವೆಲ್ನಲ್ಲಿ ಮತ್ತೆ ನೀರು ಉಕ್ಕುವಂತೆ ಮಾಡೋದು ಹೇಗೆ? ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Borewell, ಟ್ಯೂಬ್ವೆಲ್ ಹೀಗೆ ಕೊಳವೆ ಬಾವಿಯನ್ನ ಬೇರೆ ಬೇರೆ ಹೆಸರಲ್ಲಿ ಕರೆಯೋದು ನಿಮಗೆಲ್ಲ ಗೊತ್ತಿದೆ. ಭೂಮಿ ಕೊರೆದು ಭೂಮಿಯ ಒಳಗಿರೋ ಜಲಮೂಲಗಳಿಗೆ ಪೈಪ್ ಹಾಕಿ ಪಂಪ್ ಮೂಲಕ ನೀರನ್ನ ಮೇಲಕ್ಕೆತ್ತೋದು ಕೊಳವೆ ಬಾವಿಯ ಐಡಿಯಾ. ಇದು ತುಂಬ ಹಳೇದೇನಲ್ಲ. ಕೊಳವೆ ಬಾವಿ ಕೊರೆಸಿ ನೀರು ತೆಗಿಬೋದು ಅಂತ ನಮಗೆಲ್ಲ ಗೊತ್ತಾಗಿದ್ದೇ ಬರೀ ಐವತ್ತು ವರ್ಷಗಳ ಹಿಂದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಯುನಿಸೆಫ್ ಈ ಟೆಕ್ನಾಲಜಿಯನ್ನು ಭಾರತಕ್ಕೆ ತಗೊಂಬಂದಿತ್ತು. ಆದರೆ ಆಗಿನಿಂದ ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ಕೃಷಿಗೆ, ಕುಡಿಯೋಕೆ, ಫ್ಯಾಕ್ಟ್ರಿಗಳಿಗೆ ಹೀಗೆ ಎಲ್ಲದಕ್ಕೂ Borewell ಕೊರೆಯಲಾಗ್ತಾ ಇದೆ. ನೀರು ಬೇಕು ಅಂದರೆ ಬೋರ್ ಕೊರ್ಸು ಅನ್ನುವಷ್ಟರ ಮಟ್ಟಿಗೆ ಕೊಳವೆ ಬಾವಿಗಳು ವ್ಯಾಪಕವಾಗಿ ಹರಡ್ತಾ ಇವೆ. ಆರಂಭದಲ್ಲಿ ಈ Borewell ಕೊರೆಯೋದಕ್ಕೆ ಸ್ಲೋ ರಿಗ್ಗಳು ಇದ್ವು, ನಂತರ ಫಾಸ್ಟ್ ರಿಗ್ಗಳು ಬಂದವು, ಈಗ ಸೂಪರ್ ಫಾಸ್ಟ್ ರಿಗ್ಗಳು ಅಂತ ಬಂದಿವೆ. ಹೀಗಾಗಿ ಹಿಗ್ಗಾಮುಗ್ಗಾ Borewell ಕೊರೀತಾ ಇದ್ದಾರೆ. ಸೆಂಟ್ರಲ್ Groundwater ಬೋರ್ಡ್ ವರದಿ ಪ್ರಕಾರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ವೇಳೆಗೆ ಆರು ಕೋಟಿ ಆಕ್ಟಿವ್ ಬೋರ್ವೆಲ್ಗಳಿವೆ. ಅಲ್ಲದೆ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ಹೆಚ್ಚುವರಿ ಬೋರ್ವೆಲ್ಗಳನ್ನು ಕೊರೆಸಲಾಗ್ತಾ ಇದೆ. ಹೀಗೆ ಹಿಗ್ಗಾಮುಗ್ಗಾ Borewell ಕೊರಿತಿರೋದು ಕಾರಣ ಏನು ಗೊತ್ತಾ? ಅಂತರ್ಜಲ ಕಮ್ಮಿ ಆಗ್ತಾ ಇದೆ, ಇನ್ನೊಂದು Borewell ಕೊರಿ. ಆರಂಭದಲ್ಲಿ ಅಂದರೆ ಎಂಬತ್ತು ತೊಂಬತ್ತರ ದಶಕ ಎರಡು ಸಾವಿರನೇ ಇಸವಿಯಲ್ಲಿ ಕೇವಲ ನೂರು ಇನ್ನೂರು ಅಡಿಗೆ ಐದು ಇಂಚು ಆರು ಇಂಚುವರೆಗೂ ನೀರು ಸಿಗ್ತಾ ಇತ್ತು. ಆದರೆ ಈಗ ಕೆಲವೊಂದು ಕಡೆ ಸಾವಿರ ಅಡಿ ಕೊರೆದ್ರೂ ಕೂಡ ಒಂದು ಹನಿ ನೀರು ಸಿಗ್ತಾ ಇಲ್ಲ. ಆದರೂ ರೈತರು ನೀರು ತೆಗೆದೇ ತೆಗಿತೀನಿ ಅಂತ ಪಾಯಿಂಟ್ ಮೇಲೆ ಪಾಯಿಂಟ್ ನೋಡಿಸಿ ಒಂದರ ಮೇಲೊಂದು ಬೋರ್ಗಳನ್ನು ಕೊರೆಸ್ತಾನೇ ಇದ್ದಾರೆ. ಇದರಿಂದ ಆರ್ಥಿಕ ಹೊರೆಯಾಗ್ತಿರೋದಷ್ಟೇ ಅಲ್ಲದೆ ನೀರು ಕೂಡ ಸಿಗ್ತಾ ಇಲ್ಲ.
ಸಿಕ್ಕರೂ ಕೂಡ ಸಿಕ್ಕಾಪಟ್ಟೆ ಟ್ರೈ ಮಾಡಿ ಮಾಡಿ ಸಿಕ್ಕರೂ ಕೂಡ ಆ ನೀರು ಬಹಳ ದುಬಾರಿ ಆಗ್ತದೆ, ಅಷ್ಟು ಖರ್ಚು ಮಾಡಿಸ್ತಾ ಇದೆ ಅದು ರೈತರಿಗೆ. ಈ ಸಮಸ್ಯೆಗೆ ದೊಡ್ಡ ಕಾರಣ ಏನು ಅಂದರೆ, ನಾವು ಭೂಮಿಯಿಂದ ನೀರು ಬಗ್ಗೆಯೋದು ಹೆಚ್ಚಾಗ್ತಾ ಇದೆ. ಆದರೆ ಅಷ್ಟೇ ನೀರು ವಾಪಸ್ ಭೂಮಿಯ ಒಳಗೆ ಹೋಗ್ತಾ ಇಲ್ಲ. ಮಳೆ ನೀರು ಅಷ್ಟಕ್ಕಷ್ಟು ಅಂತರ್ಜಲ ಸೇರಲ್ಲ. ಹೆಚ್ಚಿನ ಭಾಗ ನದಿ, ಹಳ್ಳ ಕೊಳ್ಳಗಳ ಮೂಲಕ ಸಮುದ್ರ ಸೇರ್ತಾ ಇದೆ. ಇದರಿಂದ ಒಂದು ಕಡೆ ಅಂತರ್ಜಲ ಮಟ್ಟ ಕುಸಿತಾ ಇದ್ರೆ ಮತ್ತೊಂದು ಕಡೆ ಸಮುದ್ರ ಮಟ್ಟ ಏರಿಕೆ ಆಗ್ತಾ ಇದೆ. ಹೀಗಾಗಿ ಅಂತರ್ಜಲ ಮಟ್ಟ ಏರಿಕೆ ಮಾಡೋದೊಂದೇ ನಮಗಿರೋ ದಾರಿ. ಇಲ್ಲಿ ನಮ್ಮ ಕೈಲಿ ಇಡೀ ದೇಶದ ಅಥವಾ ಇಡೀ ಊರಿನ ಅಂತರ್ಜಲ ಮಟ್ಟ ಏರಿಕೆ ಮಾಡೋಕೆ ಆಗದೆ ಇರಬಹುದು. ಆದರೆ ನಮ್ಮ ನಮ್ಮ ಬೋರ್ವೆಲ್ಗಳು ಕನೆಕ್ಟ್ ಆಗಿರೋ ನೀರಿನ ಸೆಲೆಗಳಿಗೆ ಮತ್ತೆ ಜೀವ ಕೊಡಬಹುದು. ನಮ್ಮ ನಮ್ಮ ಬೋರ್ಗಳು ಹೆಚ್ಚು ನೀರು ಕೊಡುವಂತೆ ಮಾಡ್ಕೋಬಹುದು. ಇದಕ್ಕಾಗಿ ನಾವು ನೀರು ಸಿಗ್ತಿಲ್ಲ, ಕೊಳವೆ ಬಾವಿ ಬತ್ತೋಯ್ತು ಅಂತ ಇನ್ನೊಂದು ಮೇಲೆ ಬೋರ್ ಮೇಲೆ ಬೋರ್ ಕೊರೆಸೋದ್ರ ಬದಲು Borewell ರೀಚಾರ್ಜ್ ಮಾಡಿಸ್ಬೇಕು. Borewell Recharging ಹೇಗೆ? ಮೊದಲನೇದಾಗಿ ಎಲ್ಲ ಬೋರ್ವೆಲ್ಗಳನ್ನು ರೀಚಾರ್ಜ್ ಮಾಡೋಕ್ಕೆ ಆಗಲ್ಲ. ನಿಮ್ಮ ಕೊಳವೆ ಬಾವಿ ನೀರಿನ ಸೆಲೆಗೆ ಕನೆಕ್ಟ್ ಆಗಿದ್ದು ನೀರು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ ಹೊಂದಿದೆ ಅಂದಾಗ ಮಾತ್ರ ರೀಚಾರ್ಜ್ ಮಾಡಬಹುದು. ಹೀಗಾಗಿ ಮೊದಲು ನಿಮ್ಮ Borewell ರೀಚಾರ್ಜ್ ಆಗುತ್ತಾ ಇಲ್ವಾ ಅನ್ನೋದನ್ನು ಟೆಸ್ಟ್ ಮಾಡಬೇಕಾಗತ್ತೆ. ಇದಕ್ಕಾಗಿ ನೀವೊಂದು ನೀರಿನ ಟ್ಯಾಂಕರ್ ತಂದು ಪೈಪ್ ಮೂಲಕ ಅದರೊಳಗಿನ ನೀರನ್ನು ನಿಮ್ಮ Borewell ಒಳಗೆ ಬಿಡಬೇಕಾಗತ್ತೆ. ಈ ರೀತಿ ನೀರು ಬಿಟ್ಟಾಗ ಐದು ಹತ್ತು ನಿಮಿಷದಲ್ಲೇ ನಿಮ್ಮ ಕೊಳವೆ ಬಾವಿ ತುಂಬಿ ನೀರು ಹೊರಗೆ ಬಂತು ಅಂದರೆ ನಿಮ್ಮ ಬೋರ್ವೆಲನ್ನು ರೀಚಾರ್ಜ್ ಮಾಡೋಕ್ಕಾಗಲ್ಲ ಅಂತ ಅರ್ಥ. ಒಂದು ವೇಳೆ ಇಲ್ಲ, ಎಷ್ಟು ನೀರು ಹಾಕಿದ್ರೂ ತಗೋತಾನೇ ಇದೆ, ಅರ್ಧ ಗಂಟೆ ಒಂದು ಗಂಟೆ ಆದರೂ ಕೂಡ ನೀರು ಕುಡಿತಾನೇ ಇದೆ, ಟ್ಯಾಂಕರ್ರೇ ಖಾಲಿಯಾಗಿ ಹೋಯಿತು ಅಂದರೆ ನಿಮ್ಮ ಬೋರ್ವೆಲನ್ನು ರೀಚಾರ್ಜ್ ಮಾಡಬಹುದು, ನಿಮ್ಮ ಬೋರ್ವೆಲಲ್ಲಿ ಮತ್ತೆ ನೀರನ್ನು ಉಕ್ಕಿಸಬಹುದು ಅಂತ ಅರ್ಥ. ಬೋರ್ವೆಲ್ನ ರೀಚಾರ್ಜ್ ಮಾಡಬೇಕು ಅಂದರೆ ಮೊದಲನೇದಾಗಿ ಆ ಕೊಳವೆ ಬಾವಿ ಹೊರಗೆ ಸುತ್ತಲೂ ಸುಮಾರು ತ್ರೀ ಬೈ ತ್ರೀ ಮೀಟರ್ ಅಥವಾ ಹತ್ತು ಅಡಿ ಅಗಲ, ಹತ್ತು ಅಡಿ ಉದ್ದ, ಹತ್ತು ಅಡಿ ಆಳಕ್ಕೆ ಗುಂಡಿಯನ್ನು ತೆಗಿಬೇಕು. ಈ ಕಂದಕದ ಮಧ್ಯಭಾಗದಲ್ಲಿ ನಿಮ್ಮ ಬೋರ್ವೆಲ್ನ ಕೇಸಿಂಗ್ ಪೈಪ್ ಇರಬೇಕು. ನಿಮಗೆ ಗೊತ್ತಿರೋ ಹಾಗೆ Borewell ಕೊರೆಯುವಾಗ ಮೇಲೆ ಮಣ್ಣಿನ ಪದರ ಇರುತ್ತೆ, ನಂತರ ಶಿಥಿಲ ಪದರ ಇರುತ್ತೆ, ಅದಕ್ಕಿಂತ ಕೆಳಗೆ ಬಂಡೆಗಲ್ಲಿನ ಪದರ ಇರುತ್ತೆ. ಇದನ್ನು ಟೊಳ್ಳು ಪದರ ವಲಯ ಅಂತ ಕೂಡ ಹೇಳ್ತೀವಿ. ಅದಕ್ಕಿಂತ ಕೆಳಗಿರುವುದು ಏಕಶಿಲಾ ವಲಯ. ಈ ಗಟ್ಟಿ ಕಲ್ಲು ಬರೋವರೆಗೂ ಇರೋ ಸಡಿಲ ಮಣ್ಣು ಕುಸಿದು ಬೋರ್ ಒಳಗೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಕೇಸಿಂಗ್ ಪೈಪ್ ಹಾಕಿರ್ತೀವಿ. ನಾವು ಈ ಗುಂಡಿ ತೆಗೆಯೋ ಕಾರಣ ಮತ್ಯಾವ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಕೇಸಿಂಗ್ ಪೈಪ್ ಸುತ್ತ ಅರ್ಧ ಮೀಟರ್ ಡಯಾಮೀಟರ್ನಲ್ಲಿ ಮೂರ್ನಾಲ್ಕು ಇಂಚು ದಪ್ಪದಾದ ಒಂದು ಕಾಂಕ್ರೀಟ್ನ ಬೆಡ್ ಹಾಕಬೇಕು. ನಂತರ ಗುಂಡಿಯ ಕೆಳಭಾಗದಿಂದ ಒಂದು ಮೀಟರ್ ಎತ್ತರದವರೆಗೆ ಕೇಸಿಂಗ್ ಪೈಪ್ ಸುತ್ತ ಎಂಟು ಹತ್ತು ಮಿಲಿಮೀಟರ್ ಸಣ್ಣದಾದ ಹೋಲ್ಗಳನ್ನು ಮಾಡಬೇಕು. ಒಂದು ಮೀಟರ್ ಕೇಸಿಂಗ್ ಪೈಪ್ನಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ರಂಧ್ರಗಳನ್ನು ಮಾಡಬೇಕು. ಬಳಿಕ ಈ ರಂಧ್ರಗಳು ಕವರ್ ಆಗೋ ಹಾಗೆ ಕೇಸಿಂಗ್ ಪೈಪ್ ಸುತ್ತ ನೈಲಾನ್ ಮೆಶ್, ಅಕ್ವಾ ಮೆಶ್ ಅಥವಾ ಸ್ಯಾಂಡ್ ಫಿಲ್ಟರ್ ಪರದೆಯನ್ನು ಸುತ್ತಬೇಕು.
ಅಂದರೆ ನೀರು ಫಿಲ್ಟರ್ ಆಗಿ ಭೂಮಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಈ ಮೆಶ್ ಹಾಕಬೇಕು. ಅಲ್ಲದೆ ಒಂದು ವೇಳೆ ನೀರು ಫಿಲ್ಟರ್ ಆಗದೆ ಮಣ್ಣು ಸಮೇತ ಹೋದರೆ ನಿಮ್ಮ Borewell ಮಷೀನ್ ಹಾಳಾಗುವ ಸಮಸ್ಯೆ ಇರುತ್ತೆ. ನಂತರ ಸುಮಾರು ಒಂದು ಪಾಯಿಂಟ್ ಎರಡು ಮೀಟರ್ ಎತ್ತರದವರೆಗೆ ಆ ಗುಂಡಿಯಲ್ಲಿ ಬೌಲ್ಡರ್ ಕಲ್ಲು ಅಥವಾ ದಿಂಡುಗಲ್ಲುಗಳನ್ನು, ಅಂದರೆ ಸುಮಾರು ಎಂಟರಿಂದ ಹದಿನೈದು ಇಂಚು ದೊಡ್ಡದಾದ ಕಲ್ಲುಗಳನ್ನು ಹಾಕಬೇಕು. ಅದರ ಮೇಲೆ ಮತ್ತೆ ನಲವತ್ತು ಸೆಂಟಿಮೀಟರ್ ದೊಡ್ಡ ಜಲ್ಲಿಕಲ್ಲು, ಅಂದರೆ ನಲವತ್ತು ಮಿಲಿಮೀಟರ್ ಜಲ್ಲಿಕಲ್ಲುಗಳನ್ನು ಹಾಕಬೇಕು. ಇದಾದ ನಂತರ ಮೂರನೇ ಲೇಯರ್ನಲ್ಲಿ ಮತ್ತೆ ನಲವತ್ತು ಸೆಂಟಿಮೀಟರ್ ಚಿಕ್ಕ ಜಲ್ಲಿಕಲ್ಲು, ಅಂದರೆ ಇಪ್ಪತ್ತು ಮಿಲಿಮೀಟರ್ ಜಲ್ಲಿಕಲ್ಲುಗಳನ್ನು ಹಾಕಬೇಕು. ಇದರ ಮೇಲೆ ಒಂದು ಹತ್ತು ಸೆಂಟಿಮೀಟರ್ ಕಲ್ಲಿದ್ದಲನ್ನು ಹಾಕಬೇಕು. ಯಾಕಂದರೆ ಈ ಕಲ್ಲಿದ್ದಲು ನೀರಿನಲ್ಲಿರೋ ಲವಣ ಮಿನರಲ್ಗಳನ್ನು ಹಾಗೆ ಬಿಟ್ಟು ಕೇವಲ ಕಲ್ಮಶಗಳನ್ನು ಮಾತ್ರ ಫಿಲ್ಟರ್ ಮಾಡುತ್ತೆ. ಇದರ ಮೇಲೆ ಒಂದು ಹೆಚ್ ಡಿ ಪಿ ನೆಟ್ ಅಂತ ಬರುತ್ತೆ, ಆ ಮೆಶನ್ನು ಹಾಕಬೇಕು. ಅದರ ಮೇಲೆ ಎಪ್ಪತ್ತು ಸೆಂಟಿಮೀಟರ್ನಷ್ಟು ಆರು ಎಮ್ ಎಮ್ ಕಲ್ಲುಗಳು ಅಥವಾ ಮರಳು ಯಾವುದನ್ನಾದರೂ ಹಾಕಬಹುದು. ಇಷ್ಟ ಆದಮೇಲೆ ಈ ಗುಂಡಿಯ ಸುತ್ತ ಒಂದು ತಡೆಗೋಡೆಯನ್ನು ಹಾಕೋಬೇಕು. ಇದಿಷ್ಟು ನಾವು ನೀರು ಫಿಲ್ಟರ್ ಆಗಿ ಕೊಳವೆ ಬಾವಿಯನ್ನು ಸೇರೋಕೆ ಮಾಡಿದಂತಹ ಪ್ರಕ್ರಿಯೆ. ಆದರೆ ಇಲ್ಲಿಗೆ ನೀರು ಬರಬೇಕಲ್ಲ, ಅಲ್ಲಿಗೆ ನೀರು ಬರೋ ಹಾಗೆ ಮಾಡೋದು ನಿಮಗೆ ಬಿಟ್ಟಿರೋ ವಿಚಾರ. ಜಮೀನಲ್ಲಾದರೆ ನೀವು ಕಾಲುವೆಯನ್ನು ಮಾಡಿಕೊಂಡು ನಿಮ್ಮ ಜಮೀನಲ್ಲಿ ಬಿದ್ದ ಮಳೆ ನೀರನ್ನು ಹರಿದು ಈ Borewell ಸುತ್ತ ಕಟ್ಟಿದ ಇಂಗು ಗುಂಡಿಗೆ ಬರೋ ರೀತಿ ಮಾಡ್ಬೋದು. ಅಥವಾ ಕೃಷಿ ಹೊಂಡದಂಥ ಕಟ್ಟೆಗಳನ್ನು ಮಾಡಿಕೊಂಡು ಅಲ್ಲಿ ಸಂಗ್ರಹ ಆದ ನೀರನ್ನು ಇಲ್ಲಿಗೆ ಹರಿಯೋ ರೀತಿ ಮಾಡ್ಬೋದು. ಇನ್ನು ಮನೆಗಳಲ್ಲಾದರೆ ಮಳೆ ನೀರು ಕೊಯ್ಲು ಮಾಡಿ, ಅಂದರೆ ನಿಮ್ಮ ಮನೆ ಮೇಲೆ ಬಿದ್ದಂಥ ಮಳೆ ನೀರು ಪೈಪ್ ಮೂಲಕ ಹರಿದು ಬಂದು ಇದಕ್ಕೆ ಹೋಗೋ ರೀತಿ ನೋಡ್ಕೋಬೋದು. ಇಲ್ಲಿ ಸ್ನೇಹಿತರೆ, ನಿಮಗೆ ಈ ಕಾನ್ಸೆಪ್ಟ್ ಬಗ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಸಿಗಲಿ ಅನ್ನೋ ಕಾರಣಕ್ಕಷ್ಟೇ ಇಷ್ಟೇ ಉದ್ದದ ಇಷ್ಟೇ ದೊಡ್ಡದಾದ ಗುಂಡಿ ಅಂತೆಲ್ಲ ನಾವು ಹೇಳಿದ್ದು ಒಂದು ಬೇಸಿಕ್ ಐಡಿಯಾ ಇದು. ಆದರೆ ನೀವು ನಿಮ್ಮ Borewell ಗೆ ತಕ್ಕಂತೆ ಅಥವಾ ನಿಮ್ಮ ಜಮೀನಿಗೆ ತಕ್ಕಂತೆ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಇದಕ್ಕಾಗಿಯೇ ತಜ್ಞರಿದ್ದಾರೆ, ಹುಡುಕಿ ಅವ್ರನ್ನ, ಅವ್ರ ಬಳಿ ಸಜೆಷನ್ ತಗೊಂಡು ಮಾಡೋದು ಇಂಪಾರ್ಟೆಂಟ್. ಯಾಕಂದರೆ ನೀವು ಕಲುಷಿತ ನೀರು ಹೋಗೋ ಹಾಗೆ ಎಡವಟ್ಟು ಮಾಡಿಕೊಂಡ್ರೆ ಅಥವಾ ಇಲ್ಲೇನಾದರೂ ತಪ್ಪುಗಳನ್ನು ಮಾಡಿದ್ರೆ ಬೋರ್ಗಳು ಕಟ್ಕೊಂಡು ಹಾಳಾಗೋ ಅಪಾಯ ಇರುತ್ತೆ. ಹೀಗಾಗಿ ತಜ್ಞರ ಸಲಹೆಯನ್ನು ಪಡೆದು ವೈಜ್ಞಾನಿಕ ರೀತಿಯಲ್ಲಿ Borewell ರೀಚಾರ್ಜ್ ಮಾಡೋದು ಇಂಪಾರ್ಟೆಂಟ್. ನಾವು ಹೇಳಿದ್ದು ಬೇಸಿಕ್ ಐಡಿಯಾ ನಿಮಗಿರಲಿ ಅನ್ನೋ ಕಾರಣಕ್ಕೆ. ಈಗ ಇದನ್ನು ನೋಡಿ ನಾಳೆನೇ ವಿಡಿಯೋ ಆನ್ ಮಾಡಿಟ್ಕೊಂಡು ನೀವೇ ಹಾರೆ ಪಿಕಾಸಿ ಗುದ್ಲಿ ತಗೊಂಡು ಕಾರ್ಯಾಚರಣೆ ಶುರು ಮಾಡೋಕ್ಕೆ ಹೋಗಬೇಡಿ. ಎಕ್ಸ್ಪರ್ಟ್ ಸಲಹೆಯನ್ನು ಪಡ್ಕೊಂಡು ಅವರ ಮುಂದಾಳತ್ವದಲ್ಲಿ ಮಾಡಿ. ಈ ರೀತಿ ರೀಚಾರ್ಜ್ ಮಾಡಿದ Borewell ಗಳು ಹದಿನೈದು ಇಪ್ಪತ್ತು ವರ್ಷವಾದರೂ ಕೂಡ ಓಡ್ತಿರೋ ಉದಾಹರಣೆಗಳಿವೆ ಸ್ನೇಹಿತರೆ. ಹಾಗಾಗಿ ಇದು ಸಕ್ಸಸ್ಫುಲ್ ಐಡಿಯಾ. ಎಷ್ಟು ಮಳೆ ನೀರನ್ನು Borewell ಗೆ ಕುಡಿಸಬಹುದು? ಇಷ್ಟೆಲ್ಲ ಸರಿ, ಆದರೆ ಎಷ್ಟಂತ ಮಳೆ ನೀರನ್ನು ನಾವು ಕೊಳವೆ ಬಾವಿಗೆ ಕುಡಿಸಬಹುದು ಅನ್ನೋ ಪ್ರಶ್ನೆ ನಿಮಗೆ ಮೂಡಬಹುದು. ಅದಕ್ಕೆ ಒಂದಿಷ್ಟು ಅಂಕಿಅಂಶ ಹೇಳ್ತೀವಿ ನೋಡಿ. ಒಂದು ಚದರ ಮೀಟರ್ ಜಾಗದಲ್ಲಿ ಒಂದು ಎಂ ಎಂ ಮಳೆ ಬಿದ್ದರೆ ಅಲ್ಲಿ ಒಂದು ಲೀಟರ್ ನೀರು ಸಂಗ್ರಹ ಆಗುತ್ತೆ. ನಮ್ಮ Karnataka ದಲ್ಲಿ ವರ್ಷಕ್ಕೆ ಸರಾಸರಿ ಒಂದು ಸಾವಿರ ಮಿಲಿಮೀಟರ್ ಮಳೆಯಾಗುತ್ತೆ.
ಇದು ರೀಜನ್ನಿಂದ ರೀಜನ್ಗೆ ಚೇಂಜ್ ಆಗುತ್ತೆ. ಹಾಗಾಗಿ ಕೇವಲ ಐನೂರು ಮಿಲಿಮೀಟರ್ ನಾವು ಹಿಡ್ಕೊಳ್ಳೋಣ ಆ್ಯಾವ್ರೇಜ್ಗೆ. ಈ ಐನೂರು ಮಿಲಿಮೀಟರ್ ಮಳೆ ಒಂದು ಎಕರೆ ಜಾಗದಲ್ಲಿ ಬಿದ್ದರೆ, ಒಂದು ಎಕರೆ ಅಂದರೆ ಸುಮಾರು ನಾಲ್ಕು ಸಾವಿರ ಚದರ ಮೀಟರ್ ಜಾಗ. ಸೊ ಅಷ್ಟು ಜಾಗದಲ್ಲಿ ಮಳೆಯಾದರೆ ನಾವು ಇಪ್ಪತ್ತು ಲಕ್ಷ ಲೀಟರ್ ನೀರನ್ನು ಸಂಗ್ರಹ ಆಗುತ್ತೆ ಅಂತ ಅನ್ಕೊಳ್ಬೋದು. ಚಿತ್ರದುರ್ಗದಲ್ಲಿ ಒಂದು ಕಡೆ ಒಬ್ಬ ರೈತ ತನ್ನ ಎಂಟು ಎಕರೆ ಜಾಗದಲ್ಲಿ ಈ ರೀತಿ ವರ್ಷಕ್ಕೆ ಒಂದು ಪಾಯಿಂಟ್ ಐದು ಕೋಟಿ ಲೀಟರ್ ನೀರನ್ನು Borewell ಗೆ ರೀಚಾರ್ಜ್ ಮಾಡ್ತಾ ಇದ್ದಾರೆ. ಅವ್ರು ವರ್ಷಕ್ಕೆ ಬಳಸೋದು ಸುಮಾರು ಇಪ್ಪತ್ತು ಲಕ್ಷ ಲೀಟರ್ ನೀರನ್ನು ಮಾತ್ರ. ಹೀಗಾಗಿ ಒಂದು ಸಾವಿರ ಅಡಿ ಬೋರ್ ಕೊರೆದ್ರೂ ಕೂಡ ನೀರು ಸಿಗದಂಥ ಜಾಗದಲ್ಲಿ ಬರೀ ನೂರೈವತ್ತು ಅಡಿಗೆ ಅವರಿಗೆ ನೀರು ಸಿಗ್ತಾ ಇದೆ. ಅಲ್ಲದೆ ಪ್ರತಿ ವರ್ಷ ನೀರಿನ ಮಟ್ಟ ಐದೈದು ಅಡಿ ಜಾಸ್ತಿ ಕೂಡ ಆಗ್ತಾ ಇದೆ. ಸೈಂಟಿಫಿಕ್ ಆಗಿ ನಾವು ಮಳೆ ನೀರನ್ನು ಬಳಸ್ಕೊಂಡ್ರೆ ಇಷ್ಟೆಲ್ಲ ಲಾಭ ಇದೆ ನೋಡಿ. ಏನು ಈ Borewell ರೀಚಾರ್ಜ್ ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋದಾದರೆ, ದೊಡ್ಡ ಮಟ್ಟದಲ್ಲಿ ಮಾಡಿದವರು ಮೂವತ್ತು ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದವರು ಇದ್ದಾರೆ. ಆದರೆ ಕೆಲವೊಬ್ಬರು ಚಿಕ್ಕದಾಗಿ ನಾಲ್ಕೈದು ಸಾವಿರ ರೂಪಾಯಲ್ಲೂ ಕೂಡ ಮಾಡ್ಕೊಂಡಿದ್ದಾರೆ. ಅದು ಅವರವರ ಚಾಕಚಕ್ಯತೆ, ಜಮೀನು ಮತ್ತು ಅಗತ್ಯತೆ, ಅವಶ್ಯಕತೆ ಮೇಲೆ ಡಿಪೆಂಡ್ ಆಗುತ್ತೆ. ಒಟ್ಟಿನಲ್ಲಿ ಸೈಂಟಿಫಿಕ್ ಆಗಿ ಮಾಡೋ ಕಾನ್ಸೆಪ್ಟ್ ಗೊತ್ತಿರಬೇಕು ಅಷ್ಟೇ. ನೀವು ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದು ಬೋರ್ ಮೇಲೆ ಬೋರ್ ಕೊರೆಸಿ ಪ್ರಯತ್ನ ಪಡ್ತಾನೆ ಹೋಗೋದಕ್ಕಿಂತ ಇದು ಒಳ್ಳೆ ಐಡಿಯಾ. ನಿಮಗೂ ನೀರು ಸಿಗುತ್ತೆ, ಪ್ರಕೃತಿಗೂ ಒಳ್ಳೆಯದಾಗತ್ತೆ. ಕೇವಲ ಇದಷ್ಟೇ ಅಂತಲ್ಲ, ನಮ್ಮ ಮನೆಗಳಲ್ಲೂ ಕೂಡ ನಾವು ಮಳೆ ನೀರನ್ನು ಕೊಯ್ಲು ಮಾಡ್ಕೋಬೋದು. ನೀವೇ ನೋಡ್ತೀರಿ, ಮಳೆಗಾಲದಲ್ಲಿ ನೀರು ಸುಮ್ಮನೆ ವೇಸ್ಟಾಗಿ ಚರಂಡಿಗೆ ಹರಿದು ಹೋಗುತ್ತೆ. ಆದರೆ ಅದೇ ಬೇಸಿಗೆಯಲ್ಲಿ ಆ ನೀರಿಲ್ಲ ಅಂತ ಹಾಹಾಕಾರ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಸ್ನೇಹಿತರೆ, ದೊಡ್ಡ ಖರ್ಚೇನಾಗಲ್ಲ ಅಥವಾ ಇದು ಅಸಾಧ್ಯ ಕೂಡ ಅಲ್ಲ. ಸ್ವಲ್ಪ ಬುದ್ಧಿ ಖರ್ಚು ಮಾಡಿ ಒಂದು ದಿನ ಶ್ರಮ ವಹಿಸಿದ್ರೆ ಇಡೀ ವರ್ಷ ನಮಗೆ ನೀರಿನ ಕೊರತೆನೇ ಬರಲ್ಲ. ಏನು ಸೌರ ವಿದ್ಯುತ್ ಕೂಡ ಅಷ್ಟೇ, ಮರುಬಳಕೆ ಮಾಡ್ಕೋಬಹುದು. ಈ ಮಳೆ ನೀರು, ಬಿಸಿಲು ಇವೆಲ್ಲ ಎಷ್ಟು ಬಳಸಿದ್ರೂ ಯಾರೂ ಕೇಳಲ್ಲ. ಸ್ವಲ್ಪ ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರೆ ವರ್ಷಗಟ್ಟಲೆ ನೀರು, ಕರೆಂಟ್ಗೆ ಯೋಚನೆ ಮಾಡದಿರೋ ಥರ ಆಗುತ್ತೆ. ಅದರಲ್ಲೂ ರೈತರಿಗಂತೂ ನೀರು ಬೇಕೇ ಬೇಕು. ಇವತ್ತು ಕೃಷಿಯಲ್ಲಿ ದೊಡ್ಡ ಸಮಸ್ಯೆ ಆಗ್ತಿರೋದೇ ನೀರಿಲ್ಲ ನೀರಿಲ್ಲ ಅಂತ, ಬೆಳೆಗೆ ಖರ್ಚು ಮಾಡಿದಷ್ಟು ಲಾಭ ಬರ್ತಾ ಇಲ್ಲ ಅಂತ. ಆದರೆ ಈ ರೀತಿ out of the box but ವೈಜ್ಞಾನಿಕ ಈ ರೀತಿ ಕೃಷಿ ಮಾಡಿದಾಗ ಖಂಡಿತ ಕೃಷಿ ಲಾಭದಾಯಕ ಆಗೋ ಸಾಧ್ಯತೆ ಜಾಸ್ತಿ ಆಗುತ್ತೆ.